ವಿಷ್ಣುವನ್ನ ಹಲವು ರೀತಿಯಲ್ಲಿ ಸ್ತುತಿ ಮಾಡಿದ, ತುಂಬಾ ಚೆನ್ನಾಗಿ ಸ್ತುತಿ ಮಾಡಿದ. ಸ್ತುತಿ ಮಾಡಿ ಬದುಕಿನ ಎಲ್ಲ ಹಂತಗಳಲ್ಲೂ ಹೇಗೆ ಅವನನ್ನ ಉಪಾಸನೆ ಮಾಡಬೇಕು ಅಂತ ಅವನು ಗಮನಿಸಿ ಕೇಳ್ತಾ ಇದ್ದಾನೆ. ಒಂದೇ ನಿಮಿಷ. ನಾರಾಯಣ. ಹೇ ಅಚ್ಯುತ, ಜಗತ್ತಿನ ಎಲ್ಲ ವಸ್ತುಗಳ ರೂಪ ನಿನ್ನದೇ. ಅತ್ಯಂತ ಸೂಕ್ಷ್ಮನೂ ನೀನೆ, ಅತ್ಯಂತ ಸ್ಥೂಲವೂ ನೀನೆ, ಅತ್ಯಂತ ಅಣುವೂ ನೀನೆ, ಅತ್ಯಂತ ಮಹತ್ವವೂ ನೀನೆ. ಕಾಣುವಂತೆಯೂ ಅನೇಕ ಸಂಗತಿಗಳನ್ನು ಮುಂದೆ ಇಟ್ಟಿದ್ದಿ ನಿನ್ನ ಅರ್ಥ ಮಾಡಿಕೊಳ್ಳಿಕ್ಕೆ. ಕಾಣದ ಎಷ್ಟೋ ಸಂಗತಿಗಳು ನಿನ್ನಿಂದಾಗಿ ಜಗತ್ತಿನಲ್ಲಿ ನಡೀತಾ ಇದೆ. ಏನ್ ಮಾಡಿದ್ರು ನಿನ್ನನ್ನು ಚಿಂತಿಸಿ ಮುಗಿಸ್ತೇವೆ ಅನ್ನೋದು ಅಸಾಧ್ಯವಾದ ಮಾತು. ಎಲ್ಲ ಭೂತಗಳಲ್ಲೂ ಅಂತರ್ಯಾಮಿಯಾಗಿ ನಿನ್ನೊಡನೆ ಇರುವ ಪರಶಕ್ತಿ ಎನಿಸಿದಂತಹ ಪ್ರಕೃತಿ ತತ್ವ ಗುಣಗಳಿಗೆ ಅಭಿಮಾನಿನಿ ನಮ್ಗೆ ನಿನ್ನನ್ನು ತೋರಿಸಿ ನಿನ್ನ ಪರಿಚಯ ಮಾಡಿಕೊಡ್ಲಿಕ್ಕೆ ಅವಳೇ ಬೇಕು. ಅದರಿಂದಾಗಿ ನಿನ್ನ ಹಾಗೆಯೇ ಬದಲಾಗದ ಸ್ವರೂಪದ ಆಕೆಯನ್ನ ನಾವು ನಮಸ್ಕರಿಸ್ತೇವೆ. ಇಂದ್ರಿಯಗಳಿಗೆ ಅವಳು ಕಾಣದವಳು, ಮಾತಿಗೆ ಎಂದೂ ಸಿಗದವಳು, ಮನಸ್ಸಿಗೆ ಎಂದೂ ಅರ್ಥವಾಗದವಳು. ನಿನ್ನ ಹಾಗೆಯೇ ಲೋಕದ ಯಾವುದೇ ಸೌಕರ್ಯಗಳನ್ನ ಬಳಸಿ ಬಯಸಿ ಅದನ್ನ ಅದಿಲ್ಲದೆ ಇದ್ರೆ ಸಾಧ್ಯವೇ ಇಲ್ಲ ಜೀವನ ಅನ್ನೋ ಸ್ಥಿತಿಗೆ ಎಂದೂ ಬರದವಳು. ಜ್ಞಾನಿಗಳಿಗೆ ಗೋಡೆಯಾಗಿ, ಕೆಲವೊಂದು ಸರ್ತಿ ಅಜ್ಞಾನದ ಬಲೆಯಾಗಿ ತಡೆ ನೀಡುವವಳು. ಅಂತಹ ಸಕಲ ಪರಿಪೂರ್ಣನಾದ ಭಗವಂತನ ಮಡದಿಯಾದ ಲಕುಮಿಯನ್ನ ನಾನು ಒಂದೇ. ಓಂ ನಮೋ ವಾಸುದೇವಾಯ ತಸ್ಮೈ ಭಗವತೆ ಸದಾ ವ್ಯತಿರಿಕ್ತಂ ನ ಯಸ್ಯಾಸ್ತಿ ವ್ಯತಿರಿಕ್ತೋಖಿಲಸ್ಯ ಚ. ಒಳ್ಳೆ ಮಾತು. ಓಂ ನಮೋ ಭಗವತೆ, ಓಂ ನಮೋ ವಾಸುದೇವಾಯ ತಸ್ಮೈ ಭಗವತೆ ಸದಾ.
ನಮಿಸುವೆನು. ತುಂಬಾ ಒಳ್ಳೆಯ ಮಂತ್ರ. ಎಲ್ಲೆಡೆ ತುಂಬಿಯೂ ಕಾಣದ, ವಾಸವಾಗಿಯೇ ಎಲ್ಲವನ್ನು ಬೆಳಗುವ, ಕಾಣುವ ಸ್ಥಿತಿಯಲ್ಲಿ ಕಾಣದ ಸ್ಥಿತಿಯಲ್ಲಿ ಎರಡೂ ಪ್ರಾಪಂಚಿಕ ವಸ್ತುಗಳಲ್ಲಿ ನೆಲೆಸಿದ ಷಡ್ಗುಣೈಶ್ವರ್ಯ ಸಂಪನ್ನನಾದ ಭಗವಂತನನ್ನ ಸದಾ ವಂದಿಸುವೆನು. ಅವನನ್ನ ಬಿಟ್ಟು ಅವನನ್ನ ಹೊರತುಪಡಿಸಿ ಯಾವುದೂ ಇಲ್ಲ ಜಗತ್ತಿನಲ್ಲಿ. ಆದರೆ ಅವನು ಜಗತ್ತಿನಲ್ಲಿರುವ ಎಲ್ಲವನ್ನು ಹೊರತುಪಡಿಸಿಯೇ ಇದ್ದಾನೆ. ತುಂಬಾ ಅದ್ಭುತವಾದ ಮಾತು. ವ್ಯತಿರಿಕ್ತನ್ನ ಯಸ್ಯಾಸ್ತಿ ವ್ಯತಿರಿಕ್ತೋಖಿಲಸ್ಯ ಚ. ಅವನು ಎಲ್ಲದಕ್ಕಿಂತ ಬೇರೆಯಾಗಿದ್ದಾನೆ, ಆದರೆ ಅವನನ್ನು ಬಿಟ್ಟು ಯಾವುದೂ ಇಲ್ಲ. ನಾಮಾತೀತ ರೂಪಾತೀತನಾಗಿದ್ದೂ ಕೂಡ ಲೋಕದ ರೂಪ ಅಂತ ಅರ್ಥ, ಲೋಕದ ನಾಮ ಅಂತ ಅರ್ಥ, ಲೋಕಲ್ ನಾಮ. ಆದರೆ ಧ್ಯಾನದಲ್ಲಿ ಅವನ ರೂಪ ಗೋಚರವಾಗುತ್ತೆ. ಧ್ಯಾನದಲ್ಲಿ ಅವನ ನಾಮಗಳಿಗೆ ಅವನ ಒಂದು ಅಸ್ತಿತ್ವ ಅರ್ಥ ಆಗುತ್ತೆ. ಅವನ ಅಸ್ತಿತ್ವ ನಮಗೆ ನಾಮದಲ್ಲಿ ಗೊತ್ತಾಗುತ್ತೆ. ಅಂತಹ ಭಗವಂತನಿಗೆ ಯಸ್ಯಾವತಾರ ರೂಪಾಣಿ ಸಮರ್ಚಂತಿ ದಿವೌಕಸ ಅಪಶ್ಯಂತಃ ಪರಂ ರೂಪಂ ತಮಸ್ತಸ್ಮೈ ಪರಾತ್ಮನೆ ನಮಸ್ತಸ್ಮೈ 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 ಮಹಾತ್ಮನೆ ನಾಮ ರೂಪಂ ನ ಯಸ್ಯೈಕೋ ಯೋಸ್ತಿತ್ವೇನೋಪಲಭ್ಯತೆ. ಅವನಿಗೆ ಮತ್ತೆ ಮತ್ತೆ ನಮಸ್ಕಾರ. ಎಲ್ಲದಕ್ಕಿಂತ ಮೀರಿ ನಿಂತ ಭಗವಂತ ಮಹಾತ್ಮ, ಅವನಿಗೆ ನಮಸ್ಕಾರ. ಯಾರ ನಾಮ ಮತ್ತೆ ರೂಪ ನ ಯಸ್ಯೈಕಃ, ಒಂದೇ ರೂಪ ಒಂದೇ ನಾಮ ಅಂತ ಯಾರಿಗಿಲ್ವೋ, ಆದ್ರೂ ಎಲ್ಲೆಡೆಯೂ ಯಾರು ತುಂಬಿಕೊಂಡಿದ್ದಾನೋ, ಅಸ್ತಿತ್ವೇನ ಯಹ ಉಪಲಭ್ಯತೆ ಯಸ್ಯ ಏಕಃ ರೂಪಂ ಏಕಃ ನಾಮ ನ, ಯಾರಿಗೆ ಒಂದೇ ಹೆಸರು ಒಂದೇ ನಾಮ ಅಂತ ಇಲ್ಲದೆ ಧ್ಯಾನದಲ್ಲಿ ಮಾತ್ರ ಕಾಣುವಂಥವನಿಗೆ ನನ್ನ ನಮಸ್ಕಾರ, ವಂದನೆ, ಮತ್ತೆ ಮತ್ತೆ ವಂದನೆ, ಪದೇ ಪದೇ ನಮಸ್ಕಾರ. ಅವನ ಅವತಾರ ರೂಪಗಳು ದೇವತೆಗಳಿಂದ ನಿರಂತರ ಸ್ತುತಿಸಲ್ಪಡ್ತವೆ. ಅವರಿಗೂ ಕೂಡ ಎಲ್ಲವೂ ಕಾಣುವುದಿಲ್ಲ. ಮೂಲ ರೂಪದ ವ್ಯಾಪ್ತಿ ಏನು ಅಂತ ಅವ್ರಿಗೆ ಗೊತ್ತಾಗಿಲ್ಲ. ಆದ್ರೆ ದೇವರೇ ತನಗೊಂದು ವ್ಯಾಪ್ತಿ ಅಂತ ಕಲ್ಪಿಸಿಕೊಡುವ ಹಾಗೆ ತೆಗೆದುಕೊಂಡ ರೂಪವನ್ನು ಮಾತ್ರ ನೋಡ್ತಾ ಇದ್ದಾರೆ, ಅರ್ಚಿಸ್ತಾ ಇದ್ದಾರೆ, ಮೆಚ್ಚಿಸ್ತಾ ಇದ್ದಾರೆ. ಅಂತಹ ಪರಮಾತ್ಮನಿಗೆ ನನ್ನ ನಮಸ್ಕಾರ.
ಯೋಂತಸ್ತಿಷ್ಠನ್ನ ಶೇಷಸ್ಯ ಪಶ್ಯತಿ ಶುಭಾಶುಭಂ ತಂ ಸರ್ವಸಾಕ್ಷಿಣಂ ವಿಷ್ಣುಂ ನಮಸ್ಯೇ ಪರಮೇಶ್ವರಂ. ಅಂತಸ್ತಿಷ್ಠನ್ ಅಶೇಷಸ್ಯ ಶುಭಾಶುಭಂ ಪಶ್ಯತಿ. ಏನೇನು ಜಗತ್ತಿನಲ್ಲಿದೆಯೋ ಅದರೆಲ್ಲದರ ಒಳಿತು ಕೆಡುಕುಗಳನ್ನ ಸರಿಯಾಗಿ ಕರ್ಮಾನುಸಾರ ಗಮನಿಸುವವನು ಅವನೇ ಈಶ, ಅವನು ಒಡೆಯ, ಅವನಿಗೆಲ್ಲವನ್ನು ಕಾಣುವ ತಾಕತ್ತಿದೆ. ಅಂತಸ್ತಿಷ್ಠನ್, ಹೊರಗಿನ ಉಳಿದ ದೇವತೆಗಳು, ಒಳಗೆ ಸೇರಿಕೊಂಡ ದೇವತೆಗಳು ಎಲ್ಲೋ ನೋಡುವ ವಿಷಯದಲ್ಲಿ ಸ್ವಲ್ಪ ಯಾವತ್ತೂ ಅವರು ಹಾಗೆ ಮಾಡುವುದೇ ಇಲ್ಲ, ಬೇಕಾದವರು ಬೇಡವಾದವರು ಅಂತ. ಆದ್ರೂ ಡಿಪೆಂಡ್ ಆಗಿರ್ಬಾರ್ದಲ್ಲ ಯಾರನ್ನು ಕೂಡ. ಅದು ಅವರ ಮೇಲೆ ಅಪನಂಬಿಕೆ ಅಲ್ಲ, ಅವರನ್ನ ತುಂಬಾ ನಂಬಿಯೂ ಕೂಡ ಕೆಲಸ ಕೆಡಬಾರದು ಅನ್ನೋದಕ್ಕೋಸ್ಕರ ಗಮನಿಸುವುದಷ್ಟೇ. ಹಾಗಾಗಿ ತಾನೇ ಒಂದು ರೂಪದಿಂದ ಸಾಕ್ಷಿಯಾಗಿ ಎಲ್ಲೆಡೆ ನಿಂತು ಅಂತರ್ಯಾಮಿಯಾಗಿ ಎಲ್ಲವನ್ನೂ ಗಮನಿಸುವಂತಹ ದೊಡ್ಡಸ್ತಿಕೆ ಇರುವವನಾದ್ರಿಂದ ಬೇರೆ ಯಾರೂ ಕೂಡ ಇಲ್ಲದೆ ಇರುವ ಕಾಲದಲ್ಲೂ ಈ ಜಗದ ಎಲ್ಲ ಕಾರ್ಯಭಾರಗಳನ್ನು ಮುನ್ನಡೆಸುವ ಹೊರತು ಗೊತ್ತು ಆತನಿಗೆ ಇದೆ ಅಲ್ವಾ, ಅದನ್ನು ಮಾಡಲೇಬೇಕಾಗುತ್ತೆ. ಅಂತಹ ಅವತಾರ ರೂಪಗಳನ್ನೇ ಅರ್ಚಿಸಿ ಮೂಲವನ್ನ ಗಮನಿಸದೆ, ಅಂದ್ರೆ ಪೂರ್ಣವಾಗಿ ತಿಳಿದುಕೊಳ್ಳಲಾಗದೆ ಇದ್ರೂ ಅವರೊಳಗೆ ನೆಲೆಸಿದ ಭಗವಂತ ಅವರನ್ನ, ಅವರ ಆಗುಹೋಗುಗಳನ್ನ, ಅವರ ಸರಿತಪ್ಪುಗಳನ್ನ, ಶುಭಾಶುಭ ಫಲಗಳನ್ನ ಚೆನ್ನಾಗಿ ಗಮನಿಸಿದ್ದಾರೆ. ಹಾಗೆ ಚೆನ್ನಾಗಿ ಗಮನಿಸಿದ ಭಗವಂತ ಪರ ಮಾ ಈಶ ವರ, ಪರರಿಗೂ ದೇವತೆಗಳು, ದೇವತೆಗಳಿಗೂ ಅರಿವು ಯಾರಿಂದ? ಪ್ರಾಣನಿಂದ. ಅದರಿಂದ ಅವನು ಪರಮಃ. ಪರಮರಿಗೆ ಈಶ, ಒಡೆತನ ಇರುವವಳು ಯಾರು? ಪರಮ ಅಂದ್ರೆ ಪ್ರಾಣ, ಪ್ರಾಣನಿಗೆ ಒಡೆತನ ಲಕ್ಷ್ಮಿ. ಪರಮೇಶರಿಗೂ ಪರಮೇಶಳನ್ನೂ ಪರಮೇಶಿಯನ್ನೂ ವರಿಸಿದವನು ಯಾರು? ಪರಮೇಶ್ವರ. ಹಾಗಾಗಿ ಪರಮಾತ್ಮನಿಗೆ ಪರಮೇಶ್ವರ ಅನ್ನೋದು ಅತ್ಯಂತ ಸಹಜವಾದ ಹೆಸರು. ಶಾಸ್ತ್ರದಲ್ಲಿ ತುಂಬಾ ಕಡೆ ಬರುತ್ತೆ. ಹೃದ್ದೇಶೇತು ನ ತಿಷ್ಠತಿ ಅಂತ ಹೇಳುವಾಗ ಅಲ್ಲಿ ಕೂಡ ಈಶ್ವರ ಸರ್ವಭೂತಾನಾಂ ಅಂತ ಕೃಷ್ಣ ತನ್ನಂತಾನೆ ಈಶ್ವರ ಅಂತ ಹೇಳ್ಕೊಳ್ತಾನೆ. ಅದರ ಅರ್ಥ ಈ ಮುಕ್ಕಣ್ಣ ಅಥವಾ ಪಂಚಮುಖನಾದವನನ್ನೇ ತಾನು ಅಂತ ಹೇಳ್ಕೊಳ್ತಾ ಇಲ್ಲ. ಆದ್ರಿಂದ ಅಂತ ಕೃಷ್ಣನನ್ನ ಪಾರ್ವತಿಪತಿ ಅಂತ ಹೇಳಿದ್ದಾಗಲಿ, ಈ ವ್ಯತ್ಯಾಸಗಳು ಸ್ಪಷ್ಟವಾಗಿ ಗಮನಿಸಿದ ಮೇಲೆ ಅದೆರಡು ಒಂದೇ ತತ್ವ ಹೇಗಾಗತ್ತೆ? ಕೇಶವೋವಾ ಶಿವೋವಾ ಹಿಂಗೆ ಬಾಯಿಗೆ ಬಂದದ್ದಾಗತ್ತೆ ಅಂದ ತಕ್ಷಣ ಕೃಷ್ಣ ಅದನ್ನು ಒಪ್ಪಿಕೊಂಡಿರ್ಬೇಕಲ್ಲ. ನೀವು ಹೇಳಿದ್ದನ್ನು ಗೀತೆಯಲ್ಲಿ ಹುಡುಕ್ತೀರೋ, ಅಥವಾ ಗೀತೆಯಲ್ಲಿ ಹೇಳಿದ್ದನ್ನ, ಅಥವಾ ಶಾಸ್ತ್ರದಲ್ಲಿ ಹೇಳಿದ್ದನ್ನ, ಅಥವಾ ವ್ಯಾಸರು ಕೊಟ್ಟದ್ದನ್ನ ನೀವು ಗಮನಿಸ್ತೀರೋ? ಹೃದ್ದೇಶರ್ಜುನ ತಿಷ್ಠತಿ ಅಂತ ಹೇಳಿದ್ದಾನೆ ಸರಿ. ಆಮೇಲೆ ತಾನು ಯಾರು ವೈಶ್ವಾನರ ಅಂತ ಹೇಳ್ಕೊಂಡಿದ್ದಾನಲ್ಲ, ಈಶ್ವರನಿಗೆ ಎಂದು ವೈಶ್ವಾನರ ಅಂತ ಹೆಸರು ಬಂದಿಲ್ಲ. ಈಶ್ವರ ಯಾವತ್ತೂ ಕೂಡ ಹೃತ್ಕಮಲ ಮಧ್ಯ ನಿವಾಸಿಯಾಗಿ ಹೊಟ್ಟೆಯಲ್ಲಿರುವ ರೋಗವನ್ನು ಪರಿಹರಿಸಲಿಕ್ಕೆ ಮೃತ್ಯುಂಜಯ ಅಂತ ಚಿಂತಿಸಬಹುದು ಹೊರತು ಐಶ್ವರ್ಯ ನರನಾಗಿ ಕೆಲಸ ಮಾಡುವುದಕ್ಕೆ ಅವನೊಳಗೂ ಅವನೇ ಇರುವುದು. ಆದ್ದರಿಂದ ಇಲ್ಲಿರುವ ಪ್ರತಿಯೊಂದು ಪದವೂ ಕೂಡ ಅತ್ಯಂತ ಅದ್ಭುತ. ಪರಮ ಈಶ್ವರ. ನಮೋಸ್ತು ವಿಷ್ಣವೇ ತಸ್ಮೈ ಯಸ್ಯಾಭಿನ್ನಮಿದಂ ಜಗತ್ ಯಸ್ಯ ಜಗತಾಮಾದ್ಯ ಸಪ್ರಸೀದತು ಮೇ ವ್ಯಯ. ಬೇಕು ಅಂತ ಮಧ್ಯದಲ್ಲಿ ಇಂಥದ್ದೊಂದು ವ್ಯಾಸರು ಪ್ರಯೋಗ ಮಾಡಿ ಅವರಿಗೆ ಬೇಕಿರುವ ಚಿಂತನೆಗಳು ಗಟ್ಟಿಗೊಳ್ಳಲಿ ಅಂತ ಅದನ್ನ ಮತ್ತೆ ಒತ್ತಿ ಹೇಳ್ತಾರೆ. ಅಲ್ಲೇನಿದೆ? ಯಸ್ಯ ಅಭಿನ್ನಮಿದಂ ಜಗತ್ ನಮೋಸ್ತು ವಿಷ್ಣವೇ ತಸ್ಮೈ. ವಿಷ್ಣುವಿಗೆ ಸರ್ವ ರೀತಿಯಿಂದಲೂ ಕೂಡ ನಮಸ್ಕಾರ. ಯಾರ ಅಧೀನದಲ್ಲಿ ಈ ಜಗತ್ತಿದೆಯೋ ಅವನಿಗೆ. ಅದು ನಮಗೆ ಮೇಲ್ನೋಟಕ್ಕೆ ಇದಮ ಭಿನ್ನಂ ಜಗತ್. ಈ ಭಿನ್ನ ಅಂದ್ರೆ ಬಿಟ್ಟು ಬದುಕುವ ಸಾಮರ್ಥ್ಯ ಅಂತ ಅರ್ಥ. ಭಗವಂತನಿಗೆ ಅಂದ್ರೆ ಉಳಿದ ದೇವತೆಗಳಿಗೆ ಅಥವಾ ಜಗತ್ತಿಗೆ ಅಭಿನ್ನ ಅಂದ್ರೆ ತಾವೇ ತಮ್ಮ ಸ್ವಂತಿಕೆಯಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಅವನ ಅಧೀನ ಅಂತ ಅರ್ಥ. ಭಿನ್ನ ಅಂದ್ರೆ ಬೇರೆಯಾಗೆ ಬದುಕುದು. ಅವ್ರು ಬೇರೆ, ನಾವು ಬೇರೆ ಅಲ್ಲ. ನೀವು ನೀವೇ 5 ಜನ ಇದ್ದೀರಿ, ನೀವು ಅವ್ರು ಬೇರೆ ಇವ್ರು ಬೇರೆ, ನೀವು ನೀವು ಬೇರೆ ಬೇರೆ ಅಲ್ಲ. ಅಲ್ಲ ರೀ, ಅವರ ಟಿಕೆಟು ಯಾವುದು ನಮ್ ಕೈಯಲ್ಲಿ ಇಲ್ಲ, ಅವ್ರು ನಮ್ಮ ಅಧೀನದಲ್ಲಿ ಇಲ್ಲ. ನಾವು ಕಟ್ಕೊಂಡು ಬಂದಿದ್ದು ಈ 5 ಜನರನ್ನ, ಇವ್ರು ನಮ್ ಕೈಯಲ್ಲಿದೆ. ಆ ಭಿನ್ನ ಅಂತ ಬೇರೆ, ಅವ್ರು ಬೇರೆ, ನೀವು ಬೇರೆ, ನೀವೆಲ್ಲ ಒಂದೇ ಅಲ್ವಾ? ಆ ನೀವೆಲ್ಲ ಒಂದೇ ಅಂದ್ರೆ ಒಂದೇ ಟ್ರೂಪ್ನವರಲ್ವಾ, ಒಂದೇ ಕೆಲಸಕ್ಕಾಗಿ ಬಂದವರಲ್ವಾ, ಒಂದೇ ಕಡೆ ನೆಲೆಸುವವರಲ್ವಾ ಅನ್ನುವ ಅರ್ಥದಲ್ಲಿ ಹೇಳಿದ್ದು ಅಂತ ನಮ್ಗೆ ಲೋಕದಲ್ಲಿ ಅರ್ಥ ಆಗುತ್ತೆ. ಶಾಸ್ತ್ರದಲ್ಲಿ ಯಾಕೆ ಅರ್ಥ ಆಗಲ್ಲ? ನೀವೆಲ್ಲ ಒಂದೇ ಅನ್ನುವ ಭಾವದಲ್ಲಿಯೂ ಇರುವಂಥದ್ದು ಸ್ಥಾನದ ಏಕತೆ ಇರಬಹುದು, ಬೌದ್ಧಿಕ ಏಕತೆ ಇರಬಹುದು, ಅಥವಾ ಇನ್ಯಾವುದೋ ಒಂದು ರೀತಿಯಲ್ಲಿ ಅವರಲ್ಲಿ ಇದ್ದ ಭಿನ್ನಾಭಿಪ್ರಾಯ ದೂರ ಆಗಿರಬಹುದು. ಅದು ಬಿಟ್ಟು ಇನ್ನೇನು ಬೇರೆದ್ದನ್ನು ನಾವು ನಿರೀಕ್ಷೆ ಮಾಡ್ಲಿಕ್ಕೆ ಹೋಗುವುದೂ ಇಲ್ಲ. ಇಷ್ಟನ್ನ ನಡೆಸಿಕೊಡ್ಬೇಕು, ಆ ಒಳಗೆ ಒಳಗೆ ಇರುವ ಭಿನ್ನಾಭಿಪ್ರಾಯವನ್ನು ದೂರ ಮಾಡಿಕೊಡ್ಬೇಕು ಅಂತ ನಾವು ಲೋಕದಲ್ಲಿ ಬೇಡುವುದು ಹಾಗೆ. ಅವನ ಬಗ್ಗೆಯೂ ಹೇಳಿದ್ದು ಅದನ್ನೇ, ಅಭಿನ್ನ, ಅವನನ್ನ ಮೀರಿ ಇಲ್ಲ, ಅವನ ಅಧೀನದಲ್ಲೇ ಇದೆ. ಭಿನ್ನ ಅಂದ್ರೆ ಸ್ವತಂತ್ರವಾಗಿ ತಾನೇ ತಾನಾಗಿ ಇರುವಂಥದ್ದು. ಅಭಿನ್ನ ಅಂತಂದ್ರೆ ಅವನ ಅಧೀನದಲ್ಲಿ, ಪರಮಾತ್ಮನ ಅಧೀನವಾಗಿ ಈ ಜಗತ್ತಿದೆ. ಯಸ್ಯಾಭಿನ್ನಮಿದಂ ಜಗತ್. ಭಿನ್ನ ಅಂದ್ರೆ ಬೇರೆ, ತಾನೇ ತಾನಾಗಿ ಇರುವಂತದ್ದು. ಅವನೀಗ ಬೇರೆ ಬಿಡಾರ ಮಾಡ್ಕೊಂಡಿದ್ದಾನೆ ಅಂದ್ರೆ ತಾನೀಗ ಇವರ ದುಡಿಮೆಯ ಫಲವನ್ನ ಉಣ್ಲಿಕ್ಕೆ ಹೋಗ್ತಿಲ್ಲ, ಅವನೇ ಸ್ವತಂತ್ರವಾಗಿ ಒಂದು ಜಾಗ ಮಾಡಿಕೊಂಡು ತೋಟ ಮಾಡಿಕೊಂಡು ಕಟ್ಕೊಂಡು ಸ್ವಂತ ವ್ಯವಹಾರವನ್ನು ನಡೆಸ್ತಾ ಜೀವನ ನಡೆಸ್ತಾ ಇದ್ದಾನೆ ಅಂತ ಹೇಳಲಿಕ್ಕೆ ಹೊರಡುವ ಸಂದರ್ಭದಲ್ಲಿ ಒಬ್ಬೊಬ್ರು ಒಂದು ಒಪ್ಕೊಳ್ಳಿಕ್ಕೆ ಮನಸ್ಸಿಗೆ ತಯಾರಿಕೆ ಅನ್ನುವ ಸ್ಥಿತಿಯಲ್ಲಿ ಭಿನ್ನಮತಿಯರು. ಅವರ ಕಲ್ಟೆ ಮತ ಅಲ್ವ, ವಿಶ್ವಪಥ. ಆದ್ರೂ ಆ ಶಬ್ದಗಳನ್ನು ಹಾಗೆ ಬಳಸುವುದನ್ನು ನಾವು ನೋಡ್ತೇವೆ. ಜಯಸ ಜಗತಾಂ ಆದ್ಯ. ಈಗ ಎಲ್ಲ ಭಿನ್ನ ಆದ್ರೆ ಆದ್ಯದಿಂದ ಮೊದಲನೇದ್ದು ಅಂತ ಆಗ್ಬೇಕಾದ್ರೆ ಒಂದೇ ಇರುದು. ಒಂದೇ ಇದ್ದಾಗ ಮೊದಲನೇದ್ದು ಅಂತ ಏನು? ಒಂದಿದೆ ಅಷ್ಟೇ, ಅದೊಂದೇ ಇದೆ ಅಂತ ಹೇಳ್ಬೇಕಿತ್ತು. ಜಯಸ್ಸ ಜಗತಾಂ ಏಕಃ, ಇಡೀ ಜಗತ್ತಿಗೆ ಒಬ್ಬನೇ ಅಂತ ಹೇಳ್ಬೇಕಿತ್ತು. ಆದ್ರೆ ಆದ್ಯ ಅಂತಿದೆ, ಮೊದಲಿನವನು. ಸ ಪ್ರಸೀದತು ಮೇ ವ್ಯಯ, ಅವನು ವ್ಯಯ ಇಲ್ಲದವನು, ವ್ಯಥೆ ಇಲ್ಲದವನು, ಕಥೆ ಹೇಳದವನು, ಅಯ್ಯೋ ಅದಾಗಾಯ್ತು ಇದು ಹೀಗಾಯ್ತು ಅಂತ ಕಾರಣಗಳನ್ನು ಕೊಟ್ಟು ತಪ್ಪಿಸಿಕೊಳ್ಳುವನಲ್ಲ. ಭಗವಂತನದ್ದೇ ಚಿತ್ರ ಲೀಲೆಗಳೆಲ್ಲವೂ ಕೂಡ. ಆ ಜಗತಾಂ ಆದ್ಯ ಪ್ರಸೀದತು, ನನ್ನ ವಿಷಯದಲ್ಲಿ ಪ್ರಸನ್ನ ಮನಸ್ಕನಾಗಲಿ ಅಂತ ಪ್ರಾರ್ಥಿಸುವ ಮಾತು ಬಂತು. ಮತ್ತೆ ನಾಳೆ ಮುಂದಿನ ಚಿಂತನೆಯನ್ನು ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತ ಅಸ್ತು. ನಾರಾಯಣ ನಾರಾಯಣ ನಾರಾಯಣ.